ಶಿಲ್ಪಾ, ತೊಂಬ ಜಲ್ದಿ ಡಬ್ಬಿ, ನಂದ್ ಹೊತ್ತಾಗೈತಿ ಡ್ಯೂಟಿಗೆ ಹೋಗುದು. ಒಂದ್ ಹತ್ತು ನಿಮಿಷ ಲೇಟ್ ಆಯ್ತು ನೋಡ, ಮತ್ತೆ ಅಲ್ಲಿ ಹೋಗುದ್ರಾಗೆ ಲೇಟ್ ಆಗ್ಬಿಡ್ತೈತಿ. ತಂಬ್ ಬರ್ಬೇಕಲ್ಲಿ ಹೋಗಿ, ಟೈಮ್ ಮರಿ ಆಗಕತ್ತೈತಿ. ಶಿಲ್ಪಾ, ಶಿಲ್ಪಾ, ಎಲ್ಲದಿ ಶಿಲ್ಪಾ? ಇಂಥ ಟೈಮ್ದಾಗೆ ಕಾಡ್ತಾರ ನೋಡಿ ಎಲ್ಲಾರು, ಹೋಗ್ ಕೊಡಲಿಗೆ ಒಟ್ಟ.
ಯಾಕಪ್ಪ ಹೆಂಡತಿ ಮನ್ಯಾಗ ಇದ್ ಇಲ್ಲಾರ್ದ ಕೇಳ್ತೇನ್ ನಿನಗ? ಊರಿಗ್ ಹೋಗ್ಯಾಳ, ನೀನೇ ಈಗ ಹೋಗ್ ಬಾ, ಇಲ್ಲಿ ಕೆಲಸ ಬಾಳ ಆಕಾವ್ ಹಂಗ ಹಿಂಗ ಅಂತ ಅಂದಿಯತ್ತ, ಮತ್ತ ಹೋಗ್ಯಾಳ. ಮತ್ ಈಗಿದ್ರ ಶಿಲ್ಪ ಶಿಲ್ಪ ಅಂತ ಕರೆಯಕತ್ತಿಯಲ್ಲಪ್ಪ, ಯಾಕ?
ಓ ಹೌದಲ್ಬೇ, ಥೋ ನೆನಪೇ ಆಗಿಲ್ಲ ನೋಡ, ನಂಗ್ ನೆನಪೇ ಆಗೈತಿ. ಅದಾಳೆನ ಇಷ್ಟೊತ್ತನ ಆದ್ರೂ ಡಬ್ಬಿ ಕೊಟ್ಟಿಲ್ಲ ನನಗರ. ಟೈಮ್ ಆಗೈತಿ, ಡ್ಯೂಟಿಗೆ ಹೋಗ್ಬೇಕು, ಡಬ್ಬಿ ಯಾಕೆ ಕೊಟ್ಟಿಲ್ಲ ಅಂತ ನಾನ್ ಅನ್ನತೀನಿ. ಡಬ್ಬಿ ತೊಂಬ ಹೋಗ್ಬೆ.
ಡಬ್ಬ್ಯಾ ನನಗೂ ಮಾಡೋದು ಆಗ್ಲಿಲ್ಲಪ್ಪ. ಹ್ಮ್ ಯಾಕೆನ ನಿನ್ನೆ ಒಟ್ಟು ಮನಿ ಕೆಲಸ ನಾನೇ ಮಾಡಿದೆ, ಸುಸ್ತಾದಂಗ ಆಗ್ಬಿಟ್ಟಿತ್ತು, ಮಕ್ಕೊಂಡ್ಬಿಟ್ಟಿನಪ್ಪ. ಮುಂಜಾನೆ ಎಚ್ಚರ ಆಗಿಲ್ಲ ನನಗ. ಈಕಿ ನಿಮ್ ಚಿಗವ್ವ ನಿನ್ನೆ ಮಾಡೋಟ್ಲೆ ಒಂದಿಟ್ಟು ಏನ್ರ ಒಂದಿಟ್ಟು ಕೈ ಕೈ ಮಾಡ್ತಾಳ ಅಂದ್ರ ಆಕಿಗೂ ಇಲ್ಲ ನನ್ಗೆ ಯಾಕ ತಲಿ ತರ ತಿರುಗ್ ಬರಾಕತೈತಿ, ಕಣ್ಣಿ ಕತ್ಲದಂಗ ಆತೈತಿ, ಚಕ್ರ ಬಂದಂಗ ಆತೈತಿ ಅಂತ ಅಂದ್ಲಪ್ಪ. ಒಟ್ಟು ಮನಿ ಕೆಲಸ ಎಲ್ಲ ನಾನೇ ನನಗೆ ಆಯ್ತು, ಹಂಗಾಗಿ ನನಗ್ ಮಾಡೋದು ಆಗ್ಲೇ ಇಲ್ಲ. ಅದಕ್ಕ ಇವತ್ತೊಂದಿನ ಹಂಗೆ ಹೋಗಪ್ಪ, ಅಲ್ಲೇ ಎಲ್ರ ಹೊರಗ್ ತಿನ್ನು, ಆ, ಮತ್ ನಾಳೆ ಮಾಡ್ತೀನಿ, ನಾಳೆ ಆದ್ರೆ ಮಾಡ್ತೀನಿ.
ಹೌದನ? ಆಯ್ತು ಬೇ, ನಾ ಇವತ್ತು ಹೊರಗೆ ಮಾಡ್ತೀನಿ. ಯಾಕೋ ಸಂತ ಇವತ್ತು ನೀನು ಜಲ್ದಿ ಹೊಂಟೇನ? ಬಾ ಹೋಗೋಣ ಇಬ್ರು ಕೂಡೆ.
ಅವ್ವ, ನನಗೆ ಡಬ್ಬಿ ಕೊಡು.
ಮಾತಾಡ್ಸಿದ್ರು ಮಾತಾಡಲ್ಲ ಇವ.
ಇಲ್ಲಪ್ಪ, ಅದೇ ಹೇಳತ್ತಿದ್ದೆ ನಿಮ್ಮ ಅಣ್ಣಗ, ಡಬ್ಬಿ ಮಾಡಿಲ್ಲಪ್ಪ ಇವತ್ತ, ಅಲ್ಲೇ ಎಲ್ರ ಹೊರಗೆ ತಿನ್ನು, ನಾಳೆ ಮಾಡ್ತೀನಿ ಅಂತ ಅನ್ನತ್ತಿದ್ದೆ.
ಹ್ಮ್ ಆಯ್ತು, ನಾ ಬರ್ಲ್ಯಾ?
ಏ ಸಂತು, ನಿಂದ್ರ ಒಂದಿಟ್ಟು, ಯಾಕ ಇವತ್ತ್ ಜಲ್ದಿ ಹೊಂಟಿಯಲ್ಲ ಯಾಕ?
ಅದ ಒಂದಿಟ್ ಕೆಲಸ ಇತ್ತ ಬ್ಯಾಂಕ್ದಾಗ. ನಿನ್ನೆ ಹೋಗಿದ್ದೆ, ನಿನ್ನೆನು ಮೊನ್ನೆ ಹೋಗಿದ್ದೆಲ್ಲ, ಅದಾಗ್ಲಿಲ್ಲ. ಮತ್ ನಿನ್ನೆ ಹೋಗಿ ಅವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಬಂದಿನಿ. ಆ ಲೋನ್ ಸ್ಯಾಂಕ್ಷನ್ ಆಗ್ತೈತಿ ಅಂತ ಹೇಳ್ಯಾರ. ಏನ್ ಯಾರು ಸಹಾಯ ಮಾಡ್ಲಿಲ್ಲ, ಆ, ಮಟ್ಲಿಲ್ಲ, ಯಾರು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮುಂದುವರಿದ್ ಬಿಡ್ತೇವೇನ? ತಮ್ ತಮ್ ನೌಕರಿ ಇರ್ತೈತಿ, ತಮ್ ತಮ್ ನೋಡ್ಕೊಳಕತ್ತಾರ, ಯಾಕ್ ನೋಡ್ಕೊಳಕ? ನಾವು ದೇವ್ ಯಾರು ಇರ್ಲಿಕ್ಕಂದ್ರು ದೇವರ ಒಬ್ಬ ಕೈ ಹಿಡಿತಾನತ್ತ. ನನಗ್ ಲೋನ್ ಸ್ಯಾಂಕ್ಷನ್ ಆಗತೈತಿ. ಲೋನ್ ಇದು ಮಾಡಿ ನಾ ಏನ್ರ ಒಂದ್ ಬಿಸ್ನೆಸ್ ಮಾಡ್ತೀನಿ. ಫೋರ್ ಸೆವೆಂಟಿ ಫೋರ್ ಸೆವೆಂಟಿ ಗಾಡಿ ಐತಲ್ಲ, ಹ್ಮ್ ಅದು ಅದಕ್ಕೆಲ್ಲ ಹಿಂಗ ಹೋಗಿ ಹೋಗಿ ಮಾಲ್ ಹಾಕಿ ಬರುದು, ಅಕ್ಕಿ ಅದ್ರಾಗೂ ಬಾಳ ಲಾಭ ಐತಿ. ಆ, ಇವು ದವಸ ಧಾನ್ಯ ಎಲ್ಲಾ ತಗೊಂಡ್ ತಗೊಂಡ್ ಹೋಗಿ ಒಂದ್ರಿಂದ ಒಂದ್ ಊರಿಂದ ಒಂದ್ ಹಾಕಿ ಬರುದು ಮಾಡುದು ಅಂತದು ಮಾಡ್ಬೇಕಂತ ಮಾಡತ್ತೀನಿ. ಚಲೋ ಐತಿ, ಅದ್ರಾಗೂ ಲಾಭ ಐತಿ, ಆಕಿತ್ ನಮಗೂ ಒಂದಿಟ್ಟು, ಅದಕ್ಕ ಆಕಿತ್ ಅಂತ ಹೇಳ್ಯಾರ.
ದುಡುಕ್ಬೇಡ, ಒಂದಲ್ಲ ಎರಡಲ್ಲ ಎಷ್ಟಕ್ಕೆ ಲೋನ್? ಸುಮ್ಮನೆ ಅವು ಆ, ಹಂಗೆಲ್ಲ ಹಾಕಿ ಆಮೇಲೆ ಮೈ ಮೇಲೆ ಬಂದ್ರೆ ಏನ್ ಮಾಡ್ತೀಪ ನೀನು?
ಏನೋ ಒಂದು ಮಾಡ್ತೀನ ತನ್ನಕ ತನ್ ಬಿಡಪ್ಪ ತಮ್ಮ, ಮಾಡೋಲೆಕ್ಕ. ನೀ ಅಂತೂ ಕೊಡಕಿಲ್ಲ ಮಾಡಕ್ಕಿಲ್ಲ, ಮತ್ತ ಅವ್ರರೇ ತಮ್ ತಮ್ದ ನೋಡ್ಕೊಳಕತ್ತಾರ, ಮುಂದ್ ಬಂದ್ರ ನಿನಗೂ ಹೆಮ್ಮೆ ಅಲ್ಲನ?
ಇಲ್ಲಿ ಯಾರು ಹೊಟ್ಟಿ ಕಿಚ್ಚ ಪಡಾಕತ್ತಿಲ್ ಬೇ. ಆ ಆ, ತಮ್ಮ ಮುಂದ್ ಬಂದ್ರೆ ನನಗೇನ್ ಹೊಟ್ಟಿ ಉರಿ ಇಲ್ಲ. ಯಾಕಂದ್ರ ಇಲ್ಲಿ ಏನ್ರ ಹೆಚ್ಚ ಕಮ್ಮಿ ಆಯ್ತಂದ್ರ ಕಂಡಪಟ್ಟಿ ರೊಕ್ಕ ಹಾಕಿರ್ತಾನ. ಆ, ಮತ್ತ ಅದನ್ನ ಗಾಡಿ ಮಾಡ್ತೀನಿ ಅದಕ್ಕ ಕಂಡಪಟ್ಟಿ ರೊಕ್ಕ ಐತಿ. ಆ ಅಕಸ್ಮಾತ್ ಪಟ್ಟನೆ ಏನ್ರ ಆಯ್ತಂದ್ರ ಮತ್ತೆಲ್ಲ ಮೈ ಮೇಲೆ ಬೀಳ್ತೈತಿ. ಅವ್ನಿಗೆ ವಜ್ಜತ್ ಹೇಳಾಕತ್ತೀನಿ ನಾ ಅಷ್ಟ.
ನಾವು ಮುಂದ್ ಬರುದು ಅವ್ರಿಗೆ ಇಷ್ಟ ಇಲ್ಲ ಬೇ, ಹೊಟ್ಟೆ ಉರಿಯಾಕತೈತಿ. ತಾವ್ ಅಟ್ಟೆ ನೌಕರಿ ಮಾಡ್ಬೇಕು, ತಾವ್ ಅಟ್ಟೆ ಗಳಿಸ್ಬೇಕು, ತಾವ್ ಅಟ್ಟೆ ಮುಂದ್ ಬಂದೇನತ್ತಾರ. ಶುಗರ್ ಆ ಕೊಟ್ಟಿಡ್ತಾರಲ್ಲ ಶುಗರ್ ಕೊಟ್ಟಿದ್ದ ಅಂದ್ರೆ ಸಕ್ರಿ ಸೌರಿ ಹೇಳ್ದಂಗ್ ಮಾಡ್ತಾರ, ಒಳಗ್ ಕುಳುಕುಳುಗಳು ಬ್ಯಾರೆನೇ ಇರ್ತಾವ. ಮ್ಯಾಲ ಬೆನ್ನಿಗತೆ ಮಾತಾಡುದು, ಒಳಗಿಂದ ಒಳಗ ಶಕ್ಸುದು, ಒಬ್ರ ಕಂಡ್ರ ಒಬ್ರಿಗೆ ಆಗಿ ಬರುದಿಲ್ಲ. ಇಂಥವೆಲ್ಲ ನನ್ ಬಲ್ಲಿ ಇಟ್ಕೋಬೇಡ. ಒಬ್ರು ಸಹಾಯ ಇರ್ಲಿಕ್ಕಂದ್ರು ದೇವ್ರನ್ನೋ ಇರ್ತಾನ ಮ್ಯಾಲ, ಅವಾರಿ ಕೈ ಹಿಡ್ದ ನಾನು. ಏನ್ ಇವ್ರು ಸಹಾಯ ಮಾಡ್ಲಿಕ್ಕಂದ್ರ ಏನ್ ನನ್ನ ಮುಂದುವರಿದೇ ಇಲ್ಲ, ನಾ ಇಲ್ಲೇ ನಿತ್ತಲ್ಲೇ ನಿಂತು ಬಿಡ್ತೀನಿ ತಿಳ್ಕೊಂಡಾರ ಕಾಣ್ತೈತಿ. ನಾ ಬರ್ತೀನಿ ಬೇ.
ಅಲ್ ಬೇ, ನಾ ಏನಂತ ಕೆಟ್ಟದ್ ಮಾತಾಡ್ದೆ ಅವನಿಗೆ? ಹಾ ಹೌದು, ಈಗ ಏನೋ ಒಂದ್ ಕೆಲಸ ಮಾಡಾಕತ್ತೀವಿ ಅಂದ್ರೆ ಒಳ್ಳೇದು ಮಾ ಯೋಚನೆ ಮಾಡ್ಬೇಕಾಕೈತಿ, ಕೆಟ್ಟದ್ದು ಯೋಚನೆ ಮಾಡ್ಬೇಕಾಕೈತಿ. ಟೈಮ್ ಹಿಂಗೆ ಹಿಂಗೆ ಬರ್ತಾವ ಅಂತ ಗೊತ್ತಿರ್ತೈತಿ. ಅಂದ್ರೆ ನಾಳೆ ನಮಗೆ ಏನಾಕೈತಿ, ನಾಳೆ ನಮ್ ಮುಂದ್ ಏನೈತಿ, ಸದ್ಯ ಐದ್ ನಿಮಿಷಕ್ಕೆ ನಾ ಏನೈತಿ ಅನ್ನೋದು ನಮ್ಗ ನಮ್ದು ಗೊತ್ತಿರುವುದಿಲ್ಲ. ಅಂತದ್ರಾಗ ಸುಮ್ಮನೆ ಹುಯ್ಯತ್ ಮೈ ಮೇಲೆ ಹಾಕೊಂಡು ನಾಳೆ ಕೊಟ್ಟು ಸಾಲ ಮಾಡ್ಕೊಂಡು ಮೈ ಮೇಲೆ ಹಾಕೊಂಡು ಮನ್ಯಾಗಿನವ್ರಿಗೆ ತೊಂದ್ರೆ ಕೊಟ್ಟು ತಾವು ತೊಂದ್ರೆ ಅನ್ಭವಿಸಿ ಅವು ಯಾಕ ಹಿಂಗ ಅಂದೆ. ನಾ ಏನೋ ಮುಂದ್ ಬರ್ಬಾರ್ದು ಹಂಗ ಹಿಂಗ ಅನ್ನೋದು ಏನ್ ತಲೆಯಾಗಿಲ್ಲ.
ನೀನು ಸುಮ್ ಕುಂದ್ರಪ್ಪ, ಈ ಕಡೆ ಕಡೆ ನೀನು ಬಾಳೆ ಮಾತಾಡಕತ್ತಿ. ಮೊದಲ ಹೋಗ್ಲಿವ ಅಣ್ಣ ತಮ್ಮ ಹಂಗ ಹಿಂಗ ಎಟ್ಟಿತ್ ನಿಂದು. ಆ ತಮ್ಮ ಒಂದ್ ಏನ ಮಾಡಾಕತ್ತಾನ, ಅದಕ್ಕ ಬೆನ್ ತಟ್ಟು ಬಿಟ್ಟು ಆಯ್ತಪ್ಪ ನಿನ್ ಹಿಂದ ಅಣ್ಣ, ಆ ಏನೋ ಒಂದ್ ಇದು ಕೆಲ್ಸಕ್ ಕೈ ಹಾಕಿ ಆಗ್ಲಿ ಚಲೋ ಆಗ್ಲಿ ನೀನು ಮುಂದ್ ಬಾ ತಂದು ನೆಟ್ಟು ಪ್ರೋತ್ಸಾಹ ಮಾಡ್ಬೇಕು. ಅದನ್ ಬಿಟ್ಟು ಬರೀ ಅಡ್ಡಗಾಲ್ ಹಾಕಾಕತ್ತಿಯಲ್ಲ.
ನಾ ಏನ್ ಹೇಳ್ಬಾರ್ದು ಹೇಳ್ದೆ, ಅವನು ಹಿಂಗ ಬೈದ್ ಹೋದ್ಲು. ಹಣೆ ಬರೇ ಸುಮಾರು ಐತಿ, ಹೆತ್ತ ತಾಯಿನೇ ಅರ್ಥ ಮಾಡ್ಕೊಳ್ಳಿಲ್ಲ, ಇನ್ ಅಂತಂಬ್ರ ಏನ್ ಅರ್ಥ ಮಾಡ್ಕೋತಾರ?
ಏನ ಬಾಯಿ ಒಂದ್ ಕೇಳಾಕತ್ತಿತ್ತು. ಇವನು ಬರೇ ನಮ್ಮ ಅಣ್ಣ ತಮ್ ತಮ್ದೇ ನೋಡ್ಕೋತಾನ, ಏನು ಮತ್ತೊಂದಿಲ್ಲ ಮುಗ್ದೊಂದಿಲ್ಲ. ಯವ್ವ ಯವ್ವ, ಏನವ ನಾಷ್ಟಕ್ಕೇನ್ ಮಾಡಿದೆ? ಈ ಸದ್ ಮಾಡ್ಬೇಕವ್ವ. ಎಲ್ಲ ಮುಂಜಾನೆ ಎದ್ದು ಆ, ಕಸ ಹುಡುಗಿ, ಅಂಗಳ ಕಸ ಹುಡುಗಿ, ನೀರ್ ಹೊಡೆದು ರಂಗೋಲಿ ಹಾಕಿ, ಒಳಗಿನ ಕಸ ಹುಡುಗಿ, ಪೂಜೆ ಮಾಡಿ ಮತ್ ಈಗ ನಾಷ್ಟ ಮಾಡ್ಬೇಕ್ ನೋಡ್. ಯಾಕ ಚಿಗವಿದ್ಲಲ್ಲ ಒಂದಿಟ್ ನಾಷ್ಟ ಮಾಡಂದ್ರ ಬರ್ತಿತ್ತಲ್ಲ. ಹಾ, ನೀ ಇದೆಲ್ಲ ಮಾಡಾಕತ್ತಿ, ಒಂದಿಟ್ ನಾಷ್ಟ ಮಾಡಾಕ ವಜ್ಜಕ್ಕಿತ್ತನ? ನಾ ಮಾಡ್ಲೆ ನಂಗಾದ್ರ? ಬ್ಯಾಡ್ವಾ, ಇನ್ನೊಂದ್ ಸ್ವಲ್ಪ ದಿನ ಬೇಡ. ನೀ ಒಲಿ ಮುಂದ ತಣ್ಣೀರಾಗ ಕೈಗೆ ಎದ್ದಕ್ ಹೋಗ್ಬೇಡ, ಬೇಡ, ನಾ ತ್ರಾಸಾದ್ರಾಗ್ಲಿ ಮಾಡ್ತೀನಿ. ನನಗೂ ಬೇಡ, ಚಿಗೋಗ್ರ ಹಚ್ಬೇಕಿಲ್ಲ, ನಾ ಹೊಟ್ಟೆ ಹಸ್ತೈತಿ, ಎಷ್ಟೊತ್ತಾಯ್ತು. ಅಯ್ಯ ಚಿಗವ್ವ, ನಿನ್ನೆನೆ ಒಂದಿಟ್ಟು ನಿನ್ನೆ ಕಂಡಪಟ್ಟಿ ಬಾಂಡೆ ಇದ್ವು, ಬಾಂಡೆ ತಿಕ್ಕಿ ಸಾಕಾಯ್ತು. ಯಾಕ ಬಿಸ್ಲಾಗ್ ಕೂತು ಮೈ ತಿರ್ಗಾತ್ವ. ಒಂದಿಟ್ಟು ಮಧ್ಯಾಹ್ನ ಅಡ್ಗಿ ಮಾಡ ಅಂದ್ರ ಅಯ್ಯ ತಲಿ ತಿರ್ಗಾಕತ್ತಿತ್ವ. ನಾನ್ ಹಂಗ ಹಿಂಗ ತಂದು ಹೋಗಿ ಮಕ್ಕೊಂಡ್ಬಿಟ್ಲಿ ನಿನ್ನೆ. ನಿನ್ನಿಂದ ಅಟ್ ತಲಿ ನುಸಾತೈತಿ, ಚಕ್ರ ಬರಾತೈತಿ, ಅತ್ ಕೂತ್ ಬಿಟ್ಟ. ಅಲ್ಬೇ ಚಿಗವ್ ಬಂದು ಎಷ್ಟ್ ದಿನ ಆಯ್ತು, ಹೋಗುದಿಲ್ಲನ ಅವ್ರ ಮನೆಗೆ? ಏನ್ ಮಾತಾಡತಾರ ಅವ್ವ ಮಗಳು? ತಡಿ ಕೇಳ್ಸೋಣ. ಹ್ಞೂನವ್ವ, ಇನ್ನ ಅದ್ರದ್ದು ಎತ್ತೆ ಇಲ್ಲ, ಹೋಗು ಸುದ್ದಿನ ತೆಗ್ದಿಲ್ಲಕಿ ನಿಮ್ ಚಿಗವ. ಯಾವಾಗ ಹೊಕ್ಕಳ ಏನೋ ಯಾರಿಗ್ ಗೊತ್ತ. ಮತ್ತ ಇಲ್ಲಿ ನಮ್ದೇ ನಮಗ್ ರಗಡ್ ಐತಿ, ಬಂದ್ ಇಲ್ಲಿ ಕೂತ್ ಬಿಟ್ರ ಅಲ್ಲಿ ಸಸಿ ಮಾ ಆ, ಗಂಡ ಮಕ್ಳು ಎಲ್ಲಾರು ಅದಾರ. ಮತ್ತ ಅಲ್ಲಿ ಬಿಟ್ಟು ಇಲ್ಲೇ ಬಂದ್ ಕೂತಲ್ಲ, ನಾಳೆ ಒಂದ್ ದಿನ ಬಾ ಅನ್ನೋದಿಲ್ಲ. ಏಟ್ ಮಾಡಿದ್ರು ಅಟ್ಟಿ ಮತ್ತ ಅವ್ವ ಮಗಳು ನನ್ ಬಗ್ಗೆನ ಹಿಂದ ಆಡ್ಕೊಳಕತ್ತಾರ. ಯಾರಿಗ್ ಗೊತ್ತವ, ಇನ್ನ ಸುದ್ದಿನೇ ಎತ್ತಿಲ್ಲ. ಮತ್ತ ಆಕಿನ್ ಗಂಡು ಬಾ ಅಂದವ ಅವತ್ತೇ, ಒಂದ್ ಎರಡ್ ದಿನ ನಿಂತಿದ್ನಲ್ಲ, ತಾ ಹೋಗು ಮುಂದ್ ಬಾ ಅಂದ. ಅಯ್ಯ ನಾ ಇನ್ನೊಂದ್ ಸ್ವಲ್ಪ ದಿನ ನಿಂತು ಬರ್ತೀನಿ ಅಂತ ಅಂದಕ್ಕಿ ಮತ್ ಇಲ್ಲೇ ಚಾಂಡನೆ ಊರ್ಯ ಒಟ್ಟ ಹೋಗುದು ನೆನಪ ಇಲ್ಲ. ನೋಡುತ್ತಾನ ನೋಡಿ ನೀನು ಹೋಗಿ ಬಿಡುವ ತಂದ್ ಬಿಡು, ಮತ್ತೇನ್ ಮಾಡ್ತಿ.
ನಾನ್ ಸುಲಭ ಹೊಕ್ಕಿನತ್ತೇವೇನು? ಆ ನಮ್ಮವ್ವ ಸಾಯ್ಬೇಕಾದ್ರ ಒಟ್ಟು ಬಂಗಾರ ಈಕಿನ ಕೈಯೇ ಕೊಟ್ಲು. ಹಾ ಹೌದವ್ವ, ನಿಮ್ ತಂಗಿ ನೀನು ತಗೋ ಅಂತಂದೆ ಹೇಳ ಅವ್ವ. ಹಾ ಮತ್ತಾರ್ಯಾರದಾರ? ನಮ್ಮ ಅವನು ನನಗೂ ಬೇಕಲ್ಲ. ತಾ ಒಬ್ಬೇಕ್ನ ತಗೊಂಡು ಸುಮ್ ಕೂತ್ ಬಿಟ್ಟ, ಇನ್ನ ತನಾದ್ರೂ ಬಾಯ್ ಬಿಟ್ಟಿಲ್ಲ. ನಾನು ನೋಡಿದೆ ನೋಡ್ದೆ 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 ಒಂದ್ ಈಟ್ರೆ ಆ ಯಾರೇ ಆಗ್ಲಿ ಅಕ್ಕ ತಂಗ್ಯಾರು ತಮ್ ತಮ್ದು ಇದು ಮಾಡ್ತಾರ, ಈಕಿ ತಗೊಂಡು ಸುಮ್ ಕೂತ್ ಬಿಟ್ಟ. ಹಾ ಹೌದ್ವಾ, ನೀ ಒಂದೈತಿ ನಿನ್ ನಿನ್ ಪಾಲಿ ನೀ ತಗೋ, ನನ್ ಪಾಲಿ ನಾ ತಗೋತೀನಿ ಅನ್ನೋದ್ ಒಂದ್ ಈಟು ನೆನಪೈತೋ ಇಲ್ಲ ಯಾರಿಗ್ ಗೊತ್ತ. ನೆನಪಿದ್ರು ನೀ ಯಾಕೆ ಕೊಡ್ಬೇಕತ್ತೈತಿ ಏನ್ ಯಾರಿಗ್ ಗೊತ್ತ. ಸುಮ್ ಕೂತ್ಬಿಟ್ಟ ತಗೊಂಡು. ನಾ ಅದನ್ನ ತಗೊಂಡ್ ಹೋಗುತ್ತಾನು ಇಲ್ಲಿಂದ ಹೋಗುದಿಲ್ಲ. ಇಬ್ರು ತಾಯಿ ಮಗಳು ನೀವು ಮಸ್ಲತ್ ಮಾಡಿದ್ರೊಟ್ಟೆ ಏನ್ ಮಾಡಿದ್ರೊಟ್ಟೆ ನೋಡು. ಇನ್ನೊಂದ್ ಸ್ವಲ್ಪ ದಿನ ನೋಡಿ ಈಗ ನಮ್ದೇ ನಮಗ್ ಮನ್ಯಾಗ ಹೆಂಗ್ ಜಗಳ ಆಗತೈತಿ. ಒಂದ್ ದಿನ ಇಟ್ ಮದ್ವೆ ಆಗಿ ಒಂದ್ ದಿನಾನು ಕರೆದಿಲ್ಲ ನೋಡ ನನ್ನ ಅವ್ರ ಮನಿಗ್ ಒಟ್ಟೆ ಒಟ್ಟ ಒಂದ್ ಒಂದೇ ದಿನ ನೀ ಯಾವಾಗ ಹೋಗಿದ್ದು ಒಂದ್ ದಿನ ನಿಂತಿದ್ದೆ. ನಾನು ಎಲ್ಲೇ ಹೋಗಕ್ಕಿದ್ದೀನಕ್ಕ ನೀನು ಹೋಗ್ಬಿಡು ಅಂತ ಅಂದ್ ಬಿಟ್ಲ ನನಗ ಮಾರಿ ಕೊಡ್ದಂಗ. ಮತ್ತ ಈಗ ನಮ್ಮ ಮನ್ಯಾಗ ಬಂದ್ ನಿಂತಾಳಲ್ಲ. ನಾವು ಹಿಂಗ್ ಮಾಡ್ಬೇಕು, ಒಂದ್ಸತಿ ಹೋಗ್ಬೇಕು ಅವ್ರ ಮನ್ಯಾಗ. ಅವ್ರದ್ದು ವಾತಾವರಣ ಏನು ಎತ್ತ ಅನ್ನೋದು ಗೊತ್ತಾಕೇತಿ. ಚಿಗವ್ವ ಯಾರಿಗ್ ಗೊತ್ತ, ಈ ಕಡೆ ನಮ್ ಕಡೆ ಮಾತಾಡ್ದಂಗ್ ಮಾಡಿ ನಮ್ ಕಡೆಯಿಂದ ಏನ್ ಕೆಲ್ಸ ತಗೊಳಕತ್ತಾಳ ಏನ ಯಾರಿಗ್ ಗೊತ್ತ, ನೋಡ್ಬೇಕಾಗೇತಿ. ಅದ್ ಹೋಲ್ ಬಿಡಬೆ, ಮತ್ತ ಹೋಗಾಕ್ ಬರ್ತೈತಿ. ಈ ತುಪ್ಪ ಖಾಲಿ ಆಗೈತೇನ? ಹ್ಞೂ ಇವಾಗ ಖಾಲಿ ಆಗೈತಿ. ಒಂದ್ ಗಿಂಡಿತ್ತು, ಒಂದಿಟ್ ನಿನಗೆ ತುಪ್ಪದಾಗ ಅಳಿಯೊಳಗ ಆ ಅದ್ರಾಗ ಸ್ವಲ್ಪ ಎದ್ರಾಗ ಹಾಕೊಳಕ್ ಬರ್ತೈತಿ ಬಿಡು, ಬಿಸಿ ಅನ್ನದಾಗ ತಿಟ್ಟಿದ್ದೆ. ಆ ಇಕ್ಕಿಗೆ ಮೊನ್ನೆ ಕೇಳ್ದೆ, ಆ ಹೊಸಮನಿ ಈಕಿ ಅದಾಳಲ್ಲ ಭಾರತಿ, ಹ್ಮ್ ಆಕಿ ಕೇಳ್ದೆ, ಹ್ಮ್ ಇನ್ನೊಂದ್ ವಾರ ಬಿಟ್ಟು ಕೊಡ್ತೀನಿ ಬೆನ್ನಿ ಅಂತ ಹೇಳ. ಅದಕ್ಕ ಈಗ ಕೇಳ್ಬೇಕು, ಒಂದ್ ನಾಲ್ಕೈದ್ ದಿನ ಆಯ್ತು. ಆ ಮೊದ್ಲೇ ಹೇಳ್ಬೇಕ್ರಿ ನೀವ್ ಅತ್ತಾರ. ಅದಕ್ಕ ಆಕಿಗೆ ಕೇಳ್ತೀನಿ, ಒದರ್ ಹೆಂಗು ಕೇಳಿಸ್ತೈತಿ, ಇಲ್ಲಾಂದ್ರ ನಾನೇ ಅವ್ರ ಮನಿ ಕಡೆ ಹೋಗಿ ಬರ್ತೀನಿ, ನೋಡೋಣತ್ ಏನಾಕೇತಿ. ಆ ನಿನ್ನೆ ಅವ್ರ ಅವುಗಳು ಬಂದಿದ್ರಲ್ಲ, ಅದೇ ಒಂದ್ ಇಟ್ಟಿತ್ತು ಏನ ಪಾಯಸ ಏನ ಹೋಳ್ಗಿನ ಮಾಡಿದ್ದು ಕಾಣ್ತೈತಿ. ನಮ್ ಕಡೆಯವ್ರು ಬಂದಾಗ ಮಾಡೋದಿಲ್ಲ, ತಮ್ ಕಡೆಯವ್ರು ಬಂದಾಗ ಮಾಡ್ಸೋತಾರ ತಂದು ಇರ್ಸಕ್ ಬಿದ್ದು ಮಾಡಿದ್ದು. ಓಟು ಹಾಕ್ಬಿಟ್ಟವು, ಖಾಲಿ ಆಗೇತಿ. ಏನ್ ದೊಡ್ಡ ತಮ್ಮ ನೀನ್ ತಂದರ್ ಗೊತ್ತೆ ಮಾಡ್ತಾವ. ಅದೇ ಹಾಕಕ್ಕಿ ನೀನು ಯಾಕ ಹಾಕಿಲ್ಲ ಅದಕ್ಕೆ ಕೇಳಿದ್ನ. ಹ್ಮ್ ಇನ್ನೊಂದೇ ಇವ್ರು ಫೋನ್ ಹಚ್ಚಿದ್ರು, ಆ ಮತ್ತ ಕರ್ಕೊಂಡ್ ಹೊಕ್ಕೇವಿ ಹಂಗ ಹಿಂಗ ಅನ್ನಕತ್ತಾರ. ಒಂಬತ್ತರಾಗ ಬಿದ್ದೈತ್ಲ ಕರ್ಕೊಂಡ್ ಹೊಕ್ಕೇವಿ ಅನ್ನ. ಅಯ್ಯೋ ಇಟ್ ಜಲ್ದಿ ಏನ? ಹಾ ಇನ್ನ ಹುಡುಗಿ ಸಾಣದೈತಿ, ಅಲ್ಲಿ ಹೋಗಿ ಮತ್ ಕೆಲಸ ಬಗ್ಸಿ ಕಣ್ ತಣ್ಣೀರ ಕೈ ಎದ್ದದ್ದು ಮಾಡೋದು ಬ್ಯಾಡವಾ. ಬೇಕಾದ್ರೆ ನಾ ಹನ್ನೊಂದ್ ತಿಂಗಳ ವರ್ಷ ಮುಗಿದ ಮೇಲೆ ಕಳಿಸ್ತೀನಿ ನಾ ಬೇಕಾದ್ರೆ. ಏನನ್ವಾ ಅವ್ರು ಬರ್ತೀನಿ ಅಂದಾರ, ಆ, ನೀನೇ ಮಾತಾಡು. ಆಯ್ತಾ, ನಾಷ್ಟ ಮಾಡಿ ಹೋಗುವ ನೀ ಬಡಗನೆ, ನನಗೂ ಹೊಟ್ಟೆ ಹಸ್ತೈತಿ. ಮನ್ಯಾಗಿನ ಕೆಲಸ ಮಾಡೋದು ಅದು ಮಾಡೋದು ಇದು ಮಾಡೋದು ಇದು ನಮ್ ತಂಗಿದ್ದು ಆಸೆ ಆಗುದಿಲ್ಲ. ಇದು ಬರೇ ತಿನ್ನೋದು ಕುಂದ್ರದು ಮಾಡ್ತೈತಿ ಎಲ್ಲ. ಮತ್ ಕುತ್ತಲ್ಲೇ ಕುತ್ತಲ್ಲೇ ಒಂದ್ ನೆಪ ಹೇಳಾಕತ್ತಾ ಕಾಂತಾಳ ಅದನ್ನ. ತಲೆ ಸಾತೈತಿ ಅದು ಇದು ಅಂತಂದ್ ಒಂದೀಟು ಆಸೆ ಆಗುದಿಲ್ಲ ನೋಡು. ಇವು ಎರಡು ಹೋಗಿ ಅಲ್ಲಿ ಕೂತ್ ಬಿಟ್ಟಾವ್. ಬೆನ್ನಿ ಹೇಳಿದ್ಯಾ ಈಕಿ ಭಾರತಿ ತಂದ್ ಕೊಡ್ತಾಳ ಇಲ್ಲ? ಒಂದ್ ವಾರ ಹಿಂದೆ ಐತಿ, ಅದಕ್ ನೆನಪೈತೆ ಇಲ್ಲ ಯಾರಿಗ್ ಗೊತ್ತ. ತಡಿ, ಅವ್ರ ಮನೆಗೆ ಹೋಗ್ತೀನಿ. ಹೊಂಟಕ್ಕೆ ಯಶೋದನ, ಯಶೋದ, ಏ ಯಶೋದ ಬಾರ ಯವ್ವ ಇಲ್ಲಿ ಒಂದಿಟ್ಟು. ಅವ್ರ ಮನ್ ಮುಂದೆ ಹಾಯ್ ಹೊಕ್ಕ ಭಾರತೀಯರ್ ಮನ್ ಮುಂದೆ ಒಂದಿಟ್ಟು ಕೇಳರಿ ಕೇಳತ್ ಹೇಳ್ತೀನಿ ತಡಿ.
ಹೇಳುವ ಗೌರಕ್ಕ, ಯಾಕ?
ಯಾ ಭಾರತೀಯರ್ ಮನ್ ಮುಂದೆ ಹಾಯ್ದು ಹೋಗುದಿಲ್ಲ?
ಹ್ಮ್ ಹಾಯ್ದ ಹೋಗ್ತೀನಿ. ಯಾಕೆ ಹೇಳು, ಏನಾಗ್ಬೇಕಾಗಿತ್ತು?
ಆಕಿ ಭಾರತಿಗೆ ಒಂದ್ ವಾರ ಆಯ್ತವ ಹೇಳಿ ಬೆನ್ನಿ ಕೂಡ ನಮ್ಗೊಂದ್ ಅರ್ಧ ಕಿಲೋ ತಂದು, ಇನ್ನ ಏನು ಸುಳುವ ಇಲ್ವ. ಅದಕ್ಕ ಕೇಳಾಕ ನೀನು ಅಲ್ಲೇ ಹಾಯ್ದು ಹೋಕ್ಯಲ್ಲ, ಒಂದಿಟ್ಟು ಅವ್ರ ಮನ್ ಮುಂದ್ ಹಾಯ್ದು ಹೋದ್ರ ಈ ಕಡೆ ನಮ್ಮ ಮನಿ ಮುಂದ ಹಾಯ್ದಂದ್ರ ಒಂದಿಟ್ಟು ಬಂದ್ ನಮ್ಮ ಮನಿಗ್ ಬಂದ್ ಹೋಗತ್ತೆ ಹೇಳತ್ತ ಕರೆದಿದ್ದೆ. ನಾನೇ ಹೊಂಟಿದ್ದೆ ಈಗ ಮನ್ಯಾಗ ಒಂದು ಜಗ್ ಕೆಲಸ ಅದಾವ, ಸಾಕಾಗತೈತ್ ಮಾಡಿ ಮಾಡಿ, ಅದಕ್ಕ ಕರೆದ್ನ್ಯಾ ನೀನ್.
ಹೌದನ? ಆಯ್ತಣ್ಣ, ಅವ್ರ ಮನ್ ಮುಂದೆ ಹಾಯ್ದು ಹೋಗ್ತೀನಲ್ಲ, ಆಕಿ ಹೇಳ್ತೀನಿ ತಗೋ. ಆಕಿ ಬೆನ್ನಿನ ಮೊನ್ನೆ ಯಾರಿಗೆ ಕೊಡಕತ್ತಂಗ ನೋಡಿದ್ನವ ನಾನು.
ಏನ ಬೆನ್ನಿ ಕೊಡತ್ತಿಲ್ಲ? ಯಾರಿಗ್ ಕೊಡಕತ್ತಿಲ್ಲ? ಹಾ ನಮಗ್ ಹೇಳ, ಒಂದ್ ವಾರ ಆಗಿಂದ ಒಂದ್ ವಾರಕ್ಕ ಕೊಡ್ತೀನಿ ಅಂತ ಹೇಳ ನೋಡ್ ನನಗ. ಹಾ ನನಗ ಇಲ್ಲಿ ಮನ್ಯಾಗ ಹಡದ್ ಹುಡುಗಿ ಐತಿ, ಅದಕ್ಕ ತುಪ್ಪ ಖಾಲಿ ಆಗೈತಿ, ಹಾ ಹಾಕ್ಬೇಕಂತ ಒಂದ್ ವಾರ ಹಿಂದ ಹೇಳಿನಿ, ಹ್ಮ್, ಕೊಡ್ತೀನಿ ಅಂತಂದ್ ಯಾರಿಗ್ ಕೊಟ್ಲಕ್ಕಿ? ಹಾ ಯಾರಿಗ್ ಕೊಟ್ಲು? ತಡಿ ಕೇಳೇ ಬಿಡ್ತೀನಿ ಆಕಿನ. ಹಿಂಗ್ ಮಾಡುದಿತ್ತಂದ್ರ ಎದಕ್ಕ ನಮ್ಗ ನಾವೇನ್ ರೊಕ್ಕ ಕೊಡುದಿಲ್ಲ ಮಾಡುದಿಲ್ಲ, ಏನು ಕಲ್ ಕೊಡ್ತೋತೇವಲ್ಲ ನಾವೇನ್, ನಾವು ಕೊಡುದ್ ರೊಕ್ಕನೇ ಕೊಡ್ತೇವಲ್ಲ, ಮತ್ತ ಹೇಳ್ಬೇಕಿಲ್ಲ. ಹಾ ಹಂಗಿತ್ತಂದ್ರ ಇಲ್ಲಿ ಕೊಡ್ತೀನಿ ಅಂತ ಹೇಳಿ ಮತ್ತೊಬ್ರಿಗೆ ಕೊಟ್ರೆ ಹೆಂಗದು?
ಹ್ಞೂ ಯಾರಿಗೆ ಕೊಟ್ಟಂಗ ಆಯ್ತಲ್ಲ, ಅವ್ರ ಮನ್ ಮುಂದೆ ಹಾಯ್ ಹೊಂಟಿದ್ನಲ್ಲ, ನಮ್ಮ ಮನಿ ಏನ್ ಬಾಳ ದೂರ ಐತನ, ಅಲ್ಲೇ ಒಂದ್ ನಾಲ್ಕು ಮನಿ ಬಿಟ್ಟು ನಮ್ಮ ಮನಿ ಐತಿ. ಮತ್ತ ಹಂಗಾಗಿ ಯಾರಿಗೆ ಕೊಡಕತ್ತ ಅವ್ರು ಬೆನ್ನಿ ಕೊಡ್ಲಿ ಅಂತ ಬಂದಂಗ ಅನಸ್ತವ. ಎಲ್ಲೇ ನಾನು ಅಂಗಡಿಗೆ ಎಲ್ಲೇ ಹೊಂಟಿದ್ದೆ ಅವಾಗ ಅನಸ್ತು. ಮತ್ ನನಗ್ ಪಕ್ಕ ಗೊತ್ತಿಲ್ಲ, ಮತ್ ನಾ ಹೇಳಿನತ್ ಹೋಗಿ ಜಗಳ ತೆಗಿಬೇಡವ, ಅದನ್ನೇನ್ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಮಾಡ. ಇದಕ್ಕ ಕೆಲಸ ಗಿಲ್ಸ ಬಾಳ ಆಗತ್ತೆ, ಯಾಕೆ ಸಸ್ಯಾರಿಲ್ಲ ಏನ್?
ಅಯ್ಯ ಸಸ್ಯಾರ ಇದ್ದಿ ಇದ್ದಿದ್ರ ನಾ ಯಾಕೆ ಕೆಲಸ ಮಾಡ್ತಿದ್ದೆ? ಅವಕ್ಕೆ ಹಚ್ಚಿದ್ದ ಬಿ ಕುಂದಿರ್ತಿದ್ದೆ. ಹೋಗ್ಯಾವ ಎರಡು ತವ್ರ ಮನಿಗೆ.
ಅಯ್ಯ ನೀನು ಬಾರಿ ಇದು ಬಿಡಕ್ಕ, ಮತ್ತ ಅವಕ್ಕೇನ್ ಹೋಗುದು ಮಾಡುದು ಬ್ಯಾಡ ಅಂದೇನಿ. ಆ ನೀನ್ ಮಗಳನ್ನರೇ ತಿರುಗಿ ವರ್ಷ ಸಮೀಪ ಹಾಕಂದ್ರು ಇಲ್ಲೇ ಇಟ್ಕೊಂಡಿ, ಮಗಳು ಆರಾಮ್ ಇರ್ಲಿ ಅಂತಂದ್. ಮತ್ತ ಅವಕ್ಕೂ ತವ್ರ ಮನಿ ತಾಯಿ ತಂಗಿ ಅಪ್ಪ ಅವ ಎಲ್ಲ ಇರ್ತಾರೆ, ಮತ್ ಹೋಗ್ಬೇಡ ಅಂದೇನ ಅವ್ರಿಗೆ.
ಹ್ಮ್ ಹೋಲ್ ಬಿಡುವ, ಯಾರು ಬೇಡ ಅಂದಾರ, ನೀವೆಲ್ಲಾರು ಒಂದಾಗೋರ್ ಬಿಡು, ಹೋಲ್ ಬಿಡು. ಹ್ಮ್ ನಿಮ್ ಮನ್ಯಾಗೂ ಎಮ್ಮಿಲ್ಲ? ಎಮ್ಮೆ ಅದಾವ ಆಕಳದಾವ?
ನಮ್ಮ ಮನ್ಯಾಗ ಆಕಳು ಎರಡ್ ಅದಾವು, ಎಮ್ಮಿನೂ ಎರಡ್ ಅದಾವು.
ಬೆನ್ನಿ ಕೊಡ್ತೀಯ ನೀನು ಹಂಗಾದ್ರೆ?
ಹ್ಮ್ ಕೊಡ್ತೀನಲ್ಲ.
ಮತ್ತೆ ನಿಂದ ಹೆಂಗೈತ ರೇಟ್?
ನಂದು ಅಕ್ಕಿ ಎಟ್ ಕೊಡ್ತಾಳ, ಅದಕ್ಕೆ ನಾ ಒಂದ್ ನೂರ್ ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಐತಿ. ನನ್ನ ಆಕಳದಾದ್ರ ಮತ್ತೆ ಜಾಸ್ತಿ ಐತಿ, ಎಮ್ಮಿದಾದ್ರ ಒಂದ್ ಐವತ್ತು ರೂಪಾಯಿ ಕಡಿಮೆ ಐತಿ. ನಾ ಹಂಗ ಹಿಂಗ ಏನು ಮಾಡಕ್ಕೆಲ್ವ, ಪ್ಯೂರ್ ನಮ್ದು. ಬೇಕಾದ್ರೆ ನಾಲ್ಕು ಮಂದಿ ಕೇಳ ಆಜು ಬಾಜು ಹಾಕಿ ಆ ಅಲ್ಲಿ ನಮ್ಮ ಮನಿ ಓಣ್ಯಾಗ ಅಲ್ಲಿ ಎಲ್ಲಾರು ತಗೋತಾರ, ನಮ್ಮ ಮನಿ ಮುಂದಿದ್ದವ್ರು ಓಟ್ರು ತಗೋತಾರ. ಅಯ್ಯ ಬೆನ್ನಿ ಬಾರಿ ಐತಿ, ಕಾಯ್ಸಕತ್ರ ಘಮ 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 ಅಂತ ವಾಸನೆ ಬರ್ತೈತಿ ನೋಡ್, ಬಾರಿ ಐತಿ ಅತ್ತಾರ. ಆಕಳ ತುಪ್ಪನ ತಗೊಂಡ್ ಹೋಕ್ಕಾರವ, ಆಕಳ ಬೆನ್ನಿ. ಹ್ಮ್ ಆಕಳ ಬೆನ್ನಿ ಚಲೋ ಅಲ್ಲ, ತಗೊಂಡ್ ಹೊಕ್ಕಾರ. ಹ್ಮ್ ಜ ಇವು ಆ, ಜವಾರಿ ಆಕಳ ಹ್ಮ್ ಚಲೋ ಅಲ್ಲ, ಅದಕ್ಕ ತಗೊಂಡ್ ಹೊಕ್ಕಾರ. ಅವು ತುಟ್ಟಿ. ಮತ್ ಇದು ಎಮ್ಮಿದಾದ್ರ ಒಂದ್ ಐವತ್ತು ರೂಪಾಯಿ ಕಡಿಮೆ ಅಟ್ಟೆ.
ಹೌದನ? ಆಯ್ತವ, ಬೇಕಾದ್ರೆ ಹೇಳ್ತೀನಿ ತಗೋ.
ಪಿಸುಗ್ಗನ ಹೆಂಗ್ ಹೊಕ್ಕಾಳ ನೋಡು ಒಳಗ್ ಮನಿತನ ಬ ಕರ್ದು ನಿಂದ್ರಿಸಿ ಮಾತಾಡ, ಒಳಗ್ ಬಂದ್ ಪಾರ್ವಾ ಒಂದ್ ಕಪ್ ಚಾ ಮಾಡ್ತೀನಿ ಅಂತ ಅನ್ನೋಕಿಲ್ಲ. ಇಟ್ಟು ದಿನ ಆಕಿನ ಕಡೆ ತಗೊಂಡ ಆ ಬೆನ್ನಿ ಈಗ ಬಂದ ಆಕಿ ಕೊಡ್ತಾಳ ಇಲ್ಲ ಅನ್ನೋಟ್ಲಿ ಈಗ ನನಗ್ ಬೆನ್ನಿ ಹಚ್ಚಕತ್ತ, ಬೆನ್ನಿ ಕೊಡ್ತಾನ ಅಂತಂದ್.
ಯಾವಾಗ ತಗೋತಿದ್ರೆ ಒಂದ್ ಕಡೆ ತಗೋಬೇಕು. ಈಗ ಅಕ್ಕಿ ಬಿಟ್ಟ ನನ್ ಬಳಿ ಬರತ್ತ. ಹಿಂಗ ಅಕ್ಕಿ ಕೊಡ್ತಾ ಅಂದ್ರೆ ಮತ್ತೆ ಈಗ ಅಕ್ಕಿ ಹೋಗಕಿ ಈಕಿನ ಬಲ್ಲಿ ಎಲ್ಲಿ ತಗೊಳ್ಳಿ, ನೂರು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಆತ ದಿಮಾಕ. ಬಾ ಬಾ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಇದೇನಿದು ಅವ್ರ ಅತ್ತಿ ಮನ್ ಮುಂದೆ ನಿಂತ್ಬಿಟ್ಟಾಳ ಶಿಲ್ಪ ಬಂದ್ಲನ ಅಂತ ನೋಡತ್ತೇನ? ಇಲ್ಲ, ಇನ್ನೊಂದ್ ಎರಡ್ ದಿನ ಬಿಟ್ಟು ಬರ್ತೀನಿ ನಾನು. ಆದ್ರೆ ಕಮೆಂಟ್ಸ್ ಇತ್ತು, ಅದಕ್ಕ ನಾನು ಓದಾಕಂತಂದು ಈ ಕ್ಯಾರೆಕ್ಟರ್ನ ಇಲ್ಲಿ ತಗೊಂಬಂದಿದ್ದೆ ಅಷ್ಟೇ. ಆಮ್, ಏನಂದ್ರ ಒಂದು ಕಮೆಂಟ್ ಐತ್ರಿ, ವಿಶ್ ಮಾಡ್ರಿ ಅಂತಂದು. ಆರುಷ್ ಟೈಲರ್ ಅಂತ ಇದೆ ಅವರ ಯೂಸರ್ I D name ಬಂದ್ಬಿಟ್ಟು. ಅವ್ರು ಕಮೆಂಟ್ ಮಾಡ್ಯಾರ ನನಗ, ನಾಳೆ ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ, ನೇಮ್ ಆದಿಶ್ ಅಂತ ಕಮೆಂಟ್ ಮಾಡಿದ್ದಾರೆ. ಆಮ್, ಆದಿಶ್, ನಿನಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Many more happy returns of the day, stay happy forever. ನೂರ್ ಕಾಲ ಸುಖವಾಗಿ ಬಾಳು, ಆಮ್, ನಗ್ನಗ್ತಾ ಇರು, ಯಾವಾಗ್ಲೂ ಖುಷಿ ಖುಷಿಯಾಗಿರು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಒಳ್ಳೇದಾಗ್ಲಿ.